ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, ನನಗೆ ಗ್ಯಾರಂಟಿ ಬೇಸ್ಡ್ congress ಸರ್ಕಾರವನ್ನ ನೋಡಿದ್ರೆ ಒಬ್ಬ ಕುಡುಕ ಅಥವಾ ಒಬ್ಬ ಜೂಜುಕೋರ್ನ ವ್ಯಕ್ತಿತ್ವ ಕಣ್ಣಿಗೆ ಬರುತ್ತೆ. ಕುಡಿಯೋಕೆ ಹಾಗೆ ಜೂಜಿಗೆ ಕಾಸು ಸಿಗದೆ ಹೋದಾಗ ಎಲ್ಲಿಂದ ಕಿತ್ಕೋಬಹುದು, ಏನ್ ಮಾಡಬಹುದು, ಏನ್ ಕದಿಬಹುದು ಅಂತ ಯೋಚನೆ ಮಾಡ್ತಾರಲ್ಲ, ಒಂಥರ ಹಾಗೆ. ಅಥವಾ ತಾನು ಗಂಡು ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಾಲ್ಕೈದು ಮಕ್ಕಳನ್ನ ಮಾಡಿ ಆಮೇಲೆ ಅದ್ರ ಕಷ್ಟವನ್ನ ತನ್ನ ಹೆಂಡತಿ ಮೇಲೆ ಹಾಕ್ತಾನಲ್ಲ, ಅಂತಹ ಪುರುಷ ಸಿಂಹ ನೆನಪಾಗ್ತಾನೆ. ನಾನು ಕೊಟ್ಟಂತಹ ಎಕ್ಸಾಂಪಲ್ಸ್ ನಿಮಗೆ ಸ್ವಲ್ಪ ಹಾರ್ಶ್ ಅಂತ ಅನ್ನಿಸ್ಬಹುದು, ಆದ್ರೆ ಉತ್ಪ್ರೇಕ್ಷೆ ಖಂಡಿತವಾಗ್ಲೂ ಅಲ್ಲ. ಈ congress ಸರ್ಕಾರ ಅದೇನು ಜೋಶಲ್ಲಿ ಹತ್ತು ಕೆಜಿ ಅಕ್ಕಿ ಅಂತ ಘೋಷಣೆ ಮಾಡ್ತು, ಅದೆಂತ ಹುಮ್ಮಸ್ಸಲ್ಲಿ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ ಅಂತೆಲ್ಲ ಘೋಷಣೆ ಮಾಡ್ತು, ಗ್ಯಾರಂಟಿ ಕಾರ್ಡಿಗೆ ಜಂಟಿ ಜಂಟಿ ಸೈನ್ ಮಾಡಿ ಕೊಡ್ತು. ಈಗ ಅವೆಲ್ಲವನ್ನ ಪೂರೈಸೋದಕ್ಕೆ ಆಗದೆ ಏನ್ ಮಾಡ್ತಾ ಇದೆ ಅಂತ ನೀವೇ ನೋಡಿ. hindu ದೇವಾಲಯಗಳ ಹುಂಡಿ ಮೇಲೆ ಕಣ್ಣನ್ನ ಹಾಕ್ತಾ ಇದೆ. ಅಫ್ಕೋರ್ಸ್ ಕಣ್ಣು ಹಾಕಿದ್ದು ಇದೆ ಮೊದಲೇನಲ್ಲ, ಇದಕ್ಕೂ ಮೊದಲೇ ಕಣ್ಣ ಹಾಕಿದೆ. ಆದ್ರೆ ಈಗ ಇವರ ಬಿಟ್ಟಿ ಶೋಕಿಗಳಿಗೆ ಆ ಹಣ ಕೂಡ ಸಾಕಾಗ್ತಾ ಇಲ್ಲ ಅಂತ ಮತ್ತೆ ನೂರ ಅರವತ್ತ ಎರಡು hindu ದೇವಸ್ಥಾನಗಳ ಹುಂಡಿಗಳ ಮೇಲೆ ಕೈಯನ್ನ ಇಟ್ಟಿದೆ. ಎಸ್, ಸರ್ಕಾರ ಈಗ ಹೆಚ್ಚು ಆದಾಯ ಇರುವಂತಹ ಖಾಸಗಿ ಸ್ವಾಮ್ಯದಲ್ಲಿರುವಂತಹ ನೂರ ಅರವತ್ತ ಎರಡು ದೇವಸ್ಥಾನಗಳಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆಯಂತೆ. Endowment act H R C E ಅಡಿಯಲ್ಲಿ ನಿಮ್ಮನ್ನ ಒಳಪಡಿಸ್ತೀವಿ. ಈಗಾಗಲೇ ಯುವ hindu ಹೋರಾಟಗಾರ ಅದೇ ರೀತಿ ವಕೀಲ ಗಿರೀಶ್ ಭಾರದ್ವಾಜ್ ಈ ನೋಟಿಸ್ ಅನ್ನ ಇಮಿಡಿಯೇಟ್ ಆಗಿ ವಾಪಸ್ ತಗೊಳ್ಳೇಬೇಕು ಅಂತ ಸರ್ಕಾರಕ್ಕೆ ಪತ್ರ ಕೂಡ ಬರೆದಿದ್ದಾರೆ. ಹೀಗೆ ಖಾಸಗಿ ಟೆಂಪಲ್ಗಳ ವ್ಯವಹಾರಗಳಲ್ಲಿ ತಲೆ ಹಾಕೋದು ಸರಿಯಲ್ಲ. ಈ ವಿಚಾರದಲ್ಲಿ ನಾವು ಸರ್ಕಾರವನ್ನ ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡೇ ಮಾಡ್ತೀವಿ ಅಂತ ಖಡಕ್ಕಾಗಿ ಹೇಳಿದ್ದಾರೆ ಗಿರೀಶ್ ಭಾರದ್ವಾಜ್. ವೀಕ್ಷಕರೇ, ಈಗಾಗಲೇ ರಾಜ್ಯದಲ್ಲಿ ಮೂವತ್ತ ನಾಲ್ಕು ಸಾವಿರಕ್ಕೂ ಹೆಚ್ಚು hindu ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲೇ ಇದೆ. ಸರ್ಕಾರಕ್ಕೆ ದೊಡ್ಡ ಮಟ್ಟದ ಹಣ ದೇವಸ್ಥಾನಗಳ ಹುಂಡಿಯಿಂದಾನೇ ಹೋಗ್ತಾ ಇದೆ. ಇಷ್ಟಾದ್ರೂ ಕೂಡ ಅವರಿಗೆ ಸಾಕಾಗದೆ ಇನ್ನೂ ನೂರ ಅರವತ್ತ ಎರಡು ದೇವಸ್ಥಾನಗಳನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಹೊರಟಿದಾರಲ್ಲ, ಇದು ಸರಿನಾ? ಇನ್ನು ಎಷ್ಟು ಅಂತ ಹಿಂದೂಗಳಿಂದ ಕಿತ್ತು ತಿನ್ಬೇಕು ಅಂತ ನೋಡ್ತಾ ಇದೆ ಹಾಗಾದ್ರೆ ಈ congress ಸರ್ಕಾರ. ಯಾವತ್ತಾದ್ರೂ ಮಸೀದಿ ಹಾಗೆ ಚರ್ಚ್ಗಳನ್ನ ತಮ್ಮ ಕಂಟ್ರೋಲಿಗೆ ತೆಗೆದುಕೊಳ್ಳುವಂತಹ ಯೋಚನೆ ಆದ್ರೂ ಮಾಡಿದ್ಯಾ ಈ congress ಸರ್ಕಾರ?
hindu ದೇವಸ್ಥಾನಕ್ಕೆ ಮಾತ್ರ ಮುಜರಾಯಿ ಅನ್ನುವಂತಹ ಮೂಗುದಾರ. ಆದ್ರೆ ಮಸೀದಿ, church ಇವೆಲ್ಲವೂ ಕೂಡ ಇಂಡಿಪೆಂಡೆಂಟ್. ಈ ಖಾಸಗಿ ದೇವಸ್ಥಾನಗಳನ್ನ ಕಟ್ಟೋದಕ್ಕೆ ಸರಕಾರದ ಯಾವುದೇ ಕಾಂಟ್ರಿಬ್ಯೂಷನ್ ಇರೋದಿಲ್ಲ. ಜಾಗವನ್ನ ಸರಕಾರ ಕೊಟ್ಟಿರಲ್ಲ. ಇನ್ನು ಕಟ್ಟೋದಕ್ಕೆ ಹಣ ಕೂಡ ಸರಕಾರ ಏನ್ ಕೊಟ್ಟಿರೋದಿಲ್ಲ. ದೇವಸ್ಥಾನದ ಆಡಳಿತ ವೆಚ್ಚ ಕೂಡ ಸರಕಾರ ಭರಿಸೋದಿಲ್ಲ. ಹೀಗಿರುವಾಗ ಆ ದೇವಸ್ಥಾನವನ್ನ ತನ್ನ ಅಧೀನಕ್ಕೆ ತೆಗೆದುಕೊಳ್ಳೋದಕ್ಕೆ ಸರಕಾರಕ್ಕೆ ಯಾವ ಅಧಿಕಾರ ಇದೆ? ಆ ದೇವಸ್ಥಾನದ ಹುಂಡಿ ಹಣದ ಮೇಲೆ ಇವರಿಗೆ ಯಾವ ಹಕ್ಕಿದೆ? ಟ್ರಸ್ಟ್ ಆಕ್ಟ್ ಪ್ರಕಾರ ದೇವಸ್ಥಾನಗಳು ಟ್ರಸ್ಟ್ ಅನ್ನ ಹೊಂದಿದ್ಯಾ ಅಂತ ಬೇಕಾದ್ರೆ ಚೆಕ್ ಮಾಡ್ಲಿ. ಟ್ರಸ್ಟ್ ಆಕ್ಟ್ ಪ್ರಕಾರ ವಾರ್ಷಿಕ ಆಡಿಟ್ ಆಗ್ತಾ ಇದೆಯಾ ಅಂತ ಬೇಕಾದ್ರೆ ಚೆಕ್ ಮಾಡ್ಲಿ. ಸರಿಯಾಗಿ ಟ್ಯಾಕ್ಸ್ ಕಟ್ಕೊಂಡು ಹೋಗ್ತಾ ಇದ್ದಾರಾ ಅಂತ, ಅದೇ ರೀತಿ ಲೆಕ್ಕಾಚಾರಗಳು ಸರಿ ಇದೆಯಾ ಅಂತ ಬೇಕಾದ್ರೆ ಸರ್ಕಾರದ ಡಿಪಾರ್ಟ್ಮೆಂಟ್ಗಳು ನೋಡ್ಲಿ. ಅದಕ್ಕಿಂತ ಜಾಸ್ತಿ ಯಾವುದೇ ರೈಟ್ಸ್ ಸರಕಾರಕ್ಕೆ ಇರೋದಿಲ್ಲ. ಹಕ್ಕು ಚಲಾಯಿಸೋದಕ್ಕೆ ಕೂಡ ಹೋಗ್ಲೂಬಾರ್ದು. ಮುಜರಾಯಿ ಖಾತೆ ಅಡಿ ತಂದಿರುವಂತಹ ದೇವಸ್ಥಾನಗಳನ್ನ ಎಷ್ಟರ ಮಟ್ಟಿಗೆ ಮೇಂಟೈನ್ ಮಾಡ್ತಾ ಇದೆ ಈ ಸರ್ಕಾರ ಅಂತ ನೋಡಿದ್ರೆ ಅಲ್ಲೂ ಬರೀ ಇನ್ಕಮ್ ಬಗ್ಗೆ ಮಾತ್ರ ಗಮನವನ್ನ ಕೊಡುತ್ತೆ ಹೊರತು ಅಲ್ಲಿಯ ಸ್ಥಳವನ್ನ ಇಂಪ್ರೂವ್ ಮಾಡೋದಾಗ್ಲಿ, ಅಲ್ಲಿಯ ಸ್ವಚ್ಛತೆ ಬಗ್ಗೆ ನೋಡೋದಾಗ್ಲಿ ಇವ್ರು ಮಾಡಲ್ಲ. hindu ದೇವಸ್ಥಾನಗಳು ಇವರಿಗೆ ಒಂಥರ ಎ ಟಿ ಎಂ ಮೆಷಿನ್ ಇದ್ದ ಹಾಗೆ. ಸೊ ಇತ್ತೀಚೆಗೆ ಪ್ರೇ ಫಾರ್ ಇಂಡಿಯಾ ಅನ್ನುವಂತಹ ಮತಾಂತರದ ವಂಚನೆ ಕಾರ್ಯಕ್ರಮವನ್ನ ಕ್ಯಾನ್ಸಲ್ ಮಾಡಿಸಿದ್ದಂತಹ ಗಿರೀಶ್ ಭಾರದ್ವಾಜ್ ಈಗ ಮತ್ತೊಂದು ಸೀರಿಯಸ್ ಇಶ್ಯೂವನ್ನು ಕೈಗೆತ್ಕೊಂಡು hindu ಧರ್ಮದ ಪರ ನಿಂತ್ಕೊಂಡಿದ್ದಾರೆ. ಸರ್ಕಾರದ ಈ ನೋಟಿಸ್ ಅನ್ಡೆಮೋಕ್ರೆಟಿಕ್ ಹಾಗೆ ಸೆಕ್ಯುಲರ್ ಸಿದ್ಧಾಂತಕ್ಕೆ ಮಾಡಿರುವಂತಹ ಅಪಚಾರ ಅಂತ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಯಾವುದೇ ಕಾರಣಕ್ಕೂ ಈ ನೂರ ಅರವತ್ತೆರಡು ಖಾಸಗಿ ದೇವಸ್ಥಾನಗಳು ಸರ್ಕಾರದ ಈ ನೋಟಿಸನ್ನ ಒಪ್ಪಬಾರ್ದು. ಅಗತ್ಯ ಬಿದ್ರೆ ಕಾನೂನು ಹೋರಾಟವನ್ನು ಮಾಡಬೇಕು. hindu ದೇವಸ್ಥಾನಗಳ ಹಣ ಖಂಡಿತವಾಗಿಯೂ ಕೂಡ ಸಮಾಜದ ಏಳಿಗೆಗೆ ಅಂತಾನೆ ಬಳಕೆ ಆಗುವಂಥದ್ದು. ದೇವಸ್ಥಾನದ ಹಣ ಏನಿದ್ರು ಕೂಡ ವಿದ್ಯಾದಾನ, ಅನ್ನದಾನ ಹಾಗೆ ಧರ್ಮ ರಕ್ಷಣೆಗೆ ಅಂತಾನೆ ಬಳಕೆ ಆಗುವಂಥದ್ದು. ಅದನ್ನ ಸರ್ಕಾರ ಆಪೋಷಣ ತೆಗೆದುಕೊಳ್ಳೋದಕ್ಕೆ ಯಾವ ಕಾರಣಕ್ಕೂ ಬಿಟ್ಟು ಕೊಡಕೂಡ್ದು. ನೀವೇನಂತೀರಾ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.